ಇದು ಬುಧ ಗ್ರಹ. ನಾನು ಬುಧ ಗ್ರಹದ ಬಗ್ಗೆ ಹೇಳುತ್ತೇನೆ. ಬುಧ ಗ್ರಹವು ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿರುವ ಗ್ರಹ. ಇದು ತುಂಬಾ ಬಿಸಿಯಾಗಿದೆ. ಇದರಲ್ಲಿ ಒಂದು ಹನಿ ನೀರು ಕೂಡ ಇಲ್ಲ. ಇದು ಶಿಲಾ ಮೇಲ್ಮೈ, ಕಂದಕಗಳು, ಪರ್ವತಗಳಿಂದ ಕೂಡಿದ್ದು ಇದರ ಬಣ್ಣ ಕಂದು ಬಣ್ಣ. ಇದು ತನ್ನನ್ನು ಸುತ್ತು ಹಾಕಲು 59 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಇದನ್ನು ಸುತ್ತು ಹಾಕುತ್ತಾ ಸೂರ್ಯನನ್ನು ಸುತ್ತು ಹಾಕಲು 88 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಹಾಗೂ ಇದು ಕಡಿಮೆ ಅವಧಿಯಲ್ಲಿ ಸೂರ್ಯನನ್ನು ಸುತ್ತು ಹಾಕುತ್ತದೆ. ಇದು ಲಕ್ಷ ಕಿಲೋಮೀಟರ್ ದೂರದಲ್ಲಿದೆ. ಇದರ ಕೋರ್ 70% ಐರನ್ ಇಂದ ಕೂಡಿದೆ.
ಇದು ಸೂರ್ಯನಿಂದ ಎರಡನೆಯ ಸ್ಥಾನದಲ್ಲಿದೆ. ಇದು ಭೂಮಿಯಷ್ಟೇ ಇದೆ. ಇದು ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ. ಇದನ್ನು ಬೆಳಗಿನ ಚುಕ್ಕೆ ಹಾಗೂ ಬೆಳ್ಳಿ ಚುಕ್ಕೆ ಎಂದು ಕರೆಯುತ್ತಾರೆ. ಇದು ತುಂಬಾ ಬಿಸಿಯಾಗಿದೆ. ಇದನ್ನು ಸೂರ್ಯನನ್ನು ಸುತ್ತು ಹಾಕಲು 275 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಆದರೆ ತನ್ನನ್ನು ತಾನು ಸುತ್ತು ಹಾಕಲು 243 ದಿನಗಳನ್ನು ತೆಗೆದುಕೊಳ್ಳುತ್ತದೆ.
ಇದು ಭೂಮಿ. ಜೀವಿಗಳು ವಾಸಿಸುವ ಏಕೈಕ ಗ್ರಹವು ಭೂಮಿ. ಭೂಮಿ ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿದೆ. ಭೂಮಿಯ ಬಣ್ಣ ನೀಲಿ ಬಣ್ಣ. ಇದು ಜಿಯಾಯ್ಡ್ ಆಕಾರದಲ್ಲಿದೆ. ಇದರಲ್ಲಿ ಶಾಖ, ನೀರು, ಜೀವಗಳು ಎಲ್ಲವೂ ಸಿಗುತ್ತದೆ. ಇದು ತನ್ನನ್ನು ಸುತ್ತಲು 24 ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ತನ್ನನ್ನು ಸುತ್ತುತ್ತಾ ಸೂರ್ಯನನ್ನು ಸುತ್ತಲು 365 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಇದು ಸೌರವ್ಯೂಹದಲ್ಲಿ ಐದನೆಯ ದೊಡ್ಡ ಗ್ರಹವಾಗಿದೆ.
ಇದು ಮಂಗಳ ಗ್ರಹ. ಇದು ಸೂರ್ಯನಿಂದ ನಾಲ್ಕನೇ ಗ್ರಹವಾಗಿದೆ. ಇದರ ಬಣ್ಣ ಅಂಗಾರಕ ಕೆಂಪು ಬಣ್ಣದಿಂದ ಕೂಡಿದೆ. ಇದು ಕೆಂಪು ಮಣ್ಣು ಮತ್ತು ಕಬ್ಬಿಣದ ಆಕ್ಸೈಡ್ನಿಂದ ಆಗಿದೆ. ಇದು ಜ್ವಾಲಾಮುಖಿಗಳು ಮತ್ತು ದೊಡ್ಡ ಕಂದಕಗಳಿಂದ ಆಗಿದೆ. ಇದು ತನ್ನನ್ನು ಸುತ್ತಲೂ 24 ಗಂಟೆ 37 ನಿಮಿಷವನ್ನು ತೆಗೆದುಕೊಳ್ಳುತ್ತದೆ ಮತ್ತು ಸೂರ್ಯನನ್ನು ಸುತ್ತುತ್ತಾ ತನ್ನನ್ನು ಸುತ್ತಲೂ 686 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಇದು ಒಂದು ಮರುಭೂಮಿ ಇದ್ದಂತೆ.
ಇದು ಗುರುಗ್ರಹ. ಇದು ಸೂರ್ಯನಿಂದ ಐದನೇ ಸ್ಥಾನದಲ್ಲಿದೆ. ಇದು ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹವಾಗಿದೆ. ಇದರಲ್ಲಿ 1300 ಭೂಮಿಗಳು ಹಿಡಿಸುವಷ್ಟು ದೊಡ್ಡದಾಗಿದೆ ಮತ್ತು ಇದರಲ್ಲಿ ಅಪಾರವಾದ ಅನಿಲಗಳಿಂದ ಕೂಡಿದೆ ಮತ್ತು ಇದರ ಇನ್ನೊಂದು ಹೆಸರು ಬೃಹಸ್ಪತಿ ಅಂತಲೂ ಕರೆಯುವರು. ಇದು ತನ್ನನ್ನು ಸುತ್ತಲೂ 10 ಗಂಟೆಯನ್ನು ತೆಗೆದುಕೊಳ್ಳುತ್ತದೆ ಹಾಗೂ ತನ್ನನ್ನು ಸುತ್ತುತ್ತಾ ಸೂರ್ಯನನ್ನು ಸುತ್ತು ಹಾಕಲು 12 ವರ್ಷ ತೆಗೆದುಕೊಳ್ಳುತ್ತದೆ.
ಶನಿ ಗ್ರಹ. ಇದು ಸೂರ್ಯನಿಂದ ಆರನೇ ಸ್ಥಾನದಲ್ಲಿದೆ. ಇದು ಸೌರವ್ಯೂಹದಲ್ಲಿ ಅನಿಲಭರಿತ ಗ್ರಹ. ಇದರಲ್ಲಿ 83 ನೈಸರ್ಗಿಕ ಉಪಗ್ರಹಗಳಿವೆ. ಶನಿ ಗ್ರಹದಲ್ಲಿ ಸಹಸ್ರಾರು ಉಂಗುರಗಳಿವೆ. ಇದು ಸೌರಮಂಡಲದಲ್ಲಿ ಗುರುಗ್ರಹದಂತೆ ಅತಿ ದೊಡ್ಡ ಗ್ರಹ. ಇದನ್ನು ಸುತ್ತು ಹಾಕಲು 10 ಗಂಟೆ 32 ನಿಮಿಷಗಳನ್ನು ಸುತ್ತುತ್ತದೆ. ಇದನ್ನು ಸುತ್ತು ಹಾಕುತ್ತಾ ಸೂರ್ಯನನ್ನು ಸುತ್ತು ಹಾಕಲು 29 ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ.
ಇದು ಯುರೇನಸ್ ಗ್ರಹ. ಸೂರ್ಯನಿಂದ ಏಳನೇ ಸ್ಥಾನದಲ್ಲಿದೆ. ಗುರು ಹಾಗೂ ಶನಿ ಗ್ರಹಗಳಂತೆ ಸಹ ಅನಿಲ ತುಂಬಿದ ಗ್ರಹವಾಗಿದೆ. ಇಡೀ ಗ್ರಹವು ನೀಲಿ ಮತ್ತು ಹಸಿರು ಬಣ್ಣದ ದಟ್ಟವಾದ ಮೋಡಗಳಿಂದ ಆವರಿಸಿದೆ. ಗುರು ನೀಲಿ ಮತ್ತು ಹಸಿರು ಬಣ್ಣದ ದಟ್ಟವಾದ ಮೋಡಗಳಿಂದ ಆವರಿಸಿದೆ. ಇದಕ್ಕೆ ಸಮೀಪವಿರುವ ಗ್ರಹಗಳೆಂದರೆ ಶನಿ ಗ್ರಹ ಹಾಗೂ ನೆಪ್ಚೂನ್ ಗ್ರಹ. ಇದು ತನ್ನನ್ನು ತಾನು ಸುತ್ತು ಹಾಕಲು 17 ಗಂಟೆ 13 ನಿಮಿಷ ತೆಗೆದುಕೊಳ್ಳುತ್ತದೆ ಮತ್ತು ಸೂರ್ಯನನ್ನು ಸುತ್ತು ಹಾಕಲು 84 ವರ್ಷ ತೆಗೆದುಕೊಳ್ಳುತ್ತದೆ.
ಇದು ನೆಪ್ಚೂನ್ ಗ್ರಹ. ಇದು ಸೌರವ್ಯೂಹದ ಎಂಟನೆಯ ಹಾಗೂ ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವ ಗ್ರಹವಾಗಿದೆ. ಇದರ ಸಂಯೋಜನೆಯು ಯುರೇನಸ್ ಗ್ರಹವನ್ನು ಹೋಲುತ್ತದೆ. ಇದು ಹೊಳೆಯುವ ನೀಲಿ ಬಣ್ಣವುಳ್ಳ ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವ ಗ್ರಹವಾಗಿದೆ. ಇದು ಹೊಳೆಯುವ ನೀಲಿ ಬಣ್ಣವುಳ್ಳ ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವುದರಿಂದ ಇದು ಅತಿ ಶೀತವುಳ್ಳ ಗ್ರಹವಾಗಿದೆ. ಇದರಲ್ಲಿ ಒಮ್ಮೊಮ್ಮೆ ವಜ್ರಗಳ ಮಳೆ ಸುರಿಯುತ್ತವೆ. ಈ ನೆಪ್ಚೂನ್ 60 ಉಪಗ್ರಹಗಳನ್ನು ಹೊಂದಿದೆ.